ಎಲ್ರಿಗೂ ನಮಸ್ಕಾರ. ವಾರಿಧಿ ಯೂಟ್ಯೂಬ್ ಚಾನಲ್ಗೆ ತಮ್ಗೆಲ್ರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ನಾನು ಶಶಾಂಕ ಹಿಂದೂ. ಈ ವಿಡಿಯೋದ ವಿಚಾರ ಏನು ಅಂತ ಹೇಳಿದ್ರೆ ಅದು ಕುಂಭಮೇಳ. ಹೌದು, ಅನೇಕ ದಿನಗಳಿಂದನೂ ಕೂಡ ನಾವು ಈ ಪದವನ್ನ ಕೇಳ್ತಾ ಬಂದಿರ್ತೀವಿ. ಭಾರತದ ಉತ್ತರ ಪ್ರದೇಶದ ಪ್ರಯಾಗ್ನಲ್ಲಿ ಜನವರಿ ಹದಿಮೂರರಿಂದ ಅಂದರೆ ನಿನ್ನೆಯಿಂದ ಮಹಾಕುಂಭಮೇಳ ಆರಂಭ ಆಗಿದೆ. ಫೆಬ್ರವರಿ ಇಪ್ಪತ್ತಾರರ ತನಕ ಇದು ನಡೆಯುತ್ತೆ. ಹಾಗಾದ್ರೆ ಕುಂಭಮೇಳದ ಹಿನ್ನೆಲೆಯನ್ನ, ಅದರ ಕಥೆಯನ್ನ ನೋಡೋದಾದ್ರೆ ಕುಂಭಮೇಳಕ್ಕೆ ಐದು ಸಾವಿರ ವರ್ಷಕ್ಕೂ ಹೆಚ್ಚಿನ ಇತಿಹಾಸ ಇದೆ. ಕುಂಭಮೇಳದ ಉಲ್ಲೇಖ ಅದು ನಮಗೆ ಐದು ಸಾವಿರ ವರ್ಷಗಳಿಗಿಂತ ಹಿಂದೆನೆ ನೋಡ್ಲಿಕ್ಕೆ ಸಿಗುತ್ತೆ. ಇನ್ನು ಮುಂದುವರೆದು ಪುರಾಣ ಕಾಲದಲ್ಲಿ ಯಾವಾಗ ಸಮುದ್ರ ಮಂಥನ ನಡೆಯುತ್ತೋ ಆ ಸಮಯದಲ್ಲಿ ಕೊನೆಗೆ ಸಮುದ್ರ ಮಂಥನದ ಕಾರಣದಿಂದ ಅಮೃತವು ಕುಂಭದಿಂದ ಮೇಲೆ ಬರುತ್ತೆ. ಆ ಸಮಯದಲ್ಲಿ ಇಂದ್ರನ ಮಗನೊಬ್ಬ ಆ ಕುಂಭವನ್ನ ತೆಗೆದುಕೊಂಡು ಓಡ್ತಾ ಇರತಕ್ಕಂತಹ ಸಮಯದಲ್ಲಿ ರಾಕ್ಷಸರೆಲ್ಲರೂ ಕೂಡ ಅವನನ್ನ ಅಟ್ಟಿಸಿಕೊಂಡು ಹೋಗಬೇಕಾದ್ರೆ ಆ ಕುಂಭದಿಂದ ಅಮೃತದ ನಾಲ್ಕು ಬಿಂದುಗಳು ಭಾರತದ ನಾಲ್ಕು ಭಾಗಗಳಲ್ಲಿ ಬೀಳುತ್ತೆ. ಆ ನಾಲ್ಕು ಪ್ರದೇಶಗಳು ಯಾವ್ಯಾವುದು ಅಂತ ಹೇಳಿದ್ರೆ ಪ್ರಯಾಗ, ಉಜ್ಜಯಿನಿ, ಹರಿದ್ವಾರ ಮತ್ತು ನಾಸಿಕ್. ಈ ಸ್ಥಾನಗಳಲ್ಲಿ ಅಲ್ಲಿರುವಂತಹ ನದಿಗಳಲ್ಲಿ ಈ ಅಮೃತದ ಬಿಂದುಗಳು ಬೀಳುತ್ತೆ. ಅದಾದ ಮೇಲೆ ಅಲ್ಲಿ ಹನ್ನೆರಡು ದಿನಗಳ ಕಾಲ ಸಮುದ್ರ ಮಂಥನ ನಡೀತು ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿ ಹನ್ನೆರಡು ವರ್ಷಗಳಿಗೊಮ್ಮೆ ಕುಂಭಮೇಳವನ್ನ ನಡೆಸಲಾಗತ್ತೆ. ದೇವತೆಗಳ ಒಂದು ದಿನ ನಮಗೆ ಒಂದು ವರ್ಷಕ್ಕೆ ಸಮಾನ ಆದ್ರಿಂದ ನಾವು ಕುಂಭಮೇಳವನ್ನ ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಸ್ತೀವಿ. ಮುಂದುವರೆದು ವೈಜ್ಞಾನಿಕವಾಗಿ ನಾವು ನೋಡೋದಾದ್ರೆ ಗುರುಗ್ರಹ ಒಂದು ಬಾರಿ ಸೂರ್ಯನನ್ನ ಸುತ್ತುವುದಕ್ಕೆ ಹನ್ನೆರಡು ವರ್ಷಗಳನ್ನ ತೆಗೆದುಕೊಳ್ಳೋದ್ರಿಂದ ಹನ್ನೆರಡು ವರ್ಷಗಳಿಗೊಮ್ಮೆ ಕುಂಭಮೇಳವನ್ನ ನಡೆಸಲಾಗತ್ತೆ. ಹಾಗಾದ್ರೆ ಕೇವಲ ಒಂದೇ ರೀತಿಯಾದಂತಹ ಕುಂಭಮೇಳನ ಅಂತ ಹೇಳಿದ್ರೆ ಅಲ್ಲ. ಕುಂಭಮೇಳದಲ್ಲಿ ನಾಲ್ಕು ವಿಧ. ಒಂದು ಸಾಮಾನ್ಯ ಕುಂಭ, ಅದನ್ನ ಕುಂಭ ಜಾತ್ರೆ ಅಂತಲೂ ಕೂಡ ಕರೀತಾರೆ. ಎರಡನೆಯದಾಗಿ ಅದು ಅರ್ಧ ಕುಂಭ, ಮೂರನೆಯದು ಪೂರ್ಣ ಕುಂಭ, ನಾಲ್ಕನೆಯದು ಮಹಾಕುಂಭ. ಸಾಮಾನ್ಯ ಕುಂಭ ಅಥವಾ ಕುಂಭ ಜಾತ್ರೆ ಅಂತ ಹೇಳಿ ಏನ್ ಕರೀತಾರೆ ಅದು ಮೂರು ವರ್ಷಗಳಿಗೊಮ್ಮೆ ನಡೆಯುತ್ತೆ. ಅರ್ಧ ಕುಂಭ ಅದು ಆರು ವರ್ಷಗಳಿಗೊಮ್ಮೆ, ಮತ್ತೆ ಪೂರ್ಣ ಕುಂಭ ಅದು ಹನ್ನೆರಡು ವರ್ಷಗಳಿಗೊಮ್ಮೆ. ಆದ್ರೆ ನೂರ ನಲವತ್ತ ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುವಂತಹದ್ದೇ ಮಹಾಕುಂಭಮೇಳ. ನಾವು ನಿನ್ನೆ ಆರಂಭವಾಗಿರುವಂತಹ ಕುಂಭಮೇಳವನ್ನು ಏನ್ ನೋಡ್ತಾ ಇದ್ದೀವಿ ಅದು ನೂರ ನಲವತ್ತ ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುವಂತಹ ಮಹಾ ಕುಂಭಮೇಳ. ಸಾಮಾನ್ಯ ಕುಂಭಮೇಳ ಅಥವಾ ಕುಂಭ ಜಾತ್ರೆ ಎನ್ನುವಂತಹದ್ದೇನಿದೆ ಅದು ಈ ನಾಲ್ಕು ಪ್ರದೇಶಗಳಲ್ಲಿ ಎಲ್ಲಿ ಬೇಕಿದ್ರೂ ನಡಿಬಹುದು. ಆದರೆ ಅರ್ಧ ಕುಂಭ ನಡೆಯುವಂತಹದ್ದು ಕೇವಲ ಹರಿದ್ವಾರ ಮತ್ತು ಪ್ರಯಾಗದಲ್ಲಿ ಮಾತ್ರ. ಇನ್ನ ಪೂರ್ಣ ಕುಂಭ ಮತ್ತು ಮಹಾಕುಂಭ ಕೇವಲ ಪ್ರಯಾಗದಲ್ಲಿ ಮಾತ್ರ ನಡೆಯುವಂತಹದ್ದು. ಇದಕ್ಕೆ ವೈಜ್ಞಾನಿಕವಾದಂತಹ ಕಾರಣವೂ ಕೂಡ ಇದೆ. ಕುಂಭಮೇಳ ನಡೆಯುವಂತಹ ಸ್ಥಾನ ಏನಿದೆ ಅಥವಾ ಸ್ಥಳ ಏನಿದೆ ಅದು ಎಲ್ಲಿ ನಡಿಬೇಕು ಅಂಥೇಳಿ ನಿರ್ಧಾರವಾಗುವಂತಹದ್ದು ಗುರು, ಸೂರ್ಯ ಮತ್ತು ಚಂದ್ರರ ಚಲನೆಯ ಆಧಾರದ ಮೇಲೆ.
ಯಾವಾಗ ಗುರುಗ್ರಹ ವೃಷಭ ರಾಶಿಯಲ್ಲಿದ್ದು ಸೂರ್ಯಚಂದ್ರರು ಮಕರ ರಾಶಿಯಲ್ಲಿರ್ತಾರೋ ಆ ಸಮಯದಲ್ಲಿ ಕುಂಭಮೇಳ ನಡೆಯುವಂತಹದ್ದು ಪ್ರಯಾಗದಲ್ಲಿ. ಪ್ರಯಾಗ ಇರುವಂತಹದ್ದು ಗಂಗೆ, ಯಮುನೆ, ಸರಸ್ವತಿ ಮೂರೂ ಕೂಡ ಕೂಡುವಂತಹ ತ್ರಿವೇಣಿ ಸಂಗಮದ ಪಕ್ಕದಲ್ಲಿ. ಇನ್ನ ಮುಂದುವರೆದು ಗುರುಗ್ರಹ ಕುಂಭರಾಶಿಯಲ್ಲಿದ್ದು ಸೂರ್ಯ ಮೇಷರಾಶಿಯಲ್ಲಿದ್ದು ಚಂದ್ರ ಧನುರ್ರಾಶಿಯಲ್ಲಿದ್ದರೆ ಕುಂಭಮೇಳ ನಡೆಯುವಂತಹದ್ದು ಅದು ಹರಿದ್ವಾರದಲ್ಲಿ. ಹರಿದ್ವಾರ ಇರುವಂತಹದ್ದು ಗಂಗಾ ನದಿಯ ಪಕ್ಕದಲ್ಲಿ. ಇನ್ನು ಗುರುಗ್ರಹ ಸಿಂಹರಾಶಿಯಲ್ಲಿದ್ದು ಸೂರ್ಯಚಂದ್ರರು ಮೇಷರಾಶಿಯಲ್ಲಿದ್ದರೆ ಕುಂಭಮೇಳ ನಡೆಯುವಂತಹದ್ದು ಉಜ್ಜಯಿನಿಯಲ್ಲಿ. ಉಜ್ಜಯಿನಿ ಇರುವಂತಹದ್ದು ಶಿಪ್ರಾ ನದಿಯ ಪಕ್ಕದಲ್ಲಿ. ಗುರುಗ್ರಹ ಸಿಂಹರಾಶಿಯಲ್ಲಿದ್ದು ಸೂರ್ಯಚಂದ್ರರು ಕರ್ಕಾಟಕ ರಾಶಿಯಲ್ಲಿದ್ದರೆ ಕುಂಭಮೇಳ ನಡೆಯುವಂತಹದ್ದು ನಾಸಿಕ್ನಲ್ಲಿ. ನಾಸಿಕ್ ಇರುವಂತಹದ್ದು ಗೌತಮಿ ನದಿಯ ತಟದಲ್ಲಿ. ಯಾಕೆ ನದಿಗಳ ಪಕ್ಕದಲ್ಲಿರುವಂತಹ ನಗರದಲ್ಲೇ ಕುಂಭಮೇಳ ನಡೆಯುತ್ತೆ ಅಂತ ಕೇಳಿದ್ರೆ, ಆ ಅಮೃತದ ಬಿಂದುಗಳು ಬಿದ್ದಿರುವುದೇ ಈ ನದಿಗಳಲ್ಲಿ. ಹಾಗಾಗಿ ಕುಂಭಮೇಳದ ಸಮಯದಲ್ಲಿ ಆ ಅಮೃತಾಂಶ ಮತ್ತೆ ಜೀವಿತವಾಗೋದ್ರಿಂದ ನಾವು ಆ ನದಿಗಳಲ್ಲಿ ಪುಣ್ಯ ಸ್ನಾನ ಮಾಡೋದ್ರಿಂದ ನಮ್ಮ ಜೀವನದ ಎಲ್ಲ ಪಾಪಗಳು ಕೂಡ ನಶಿಸಿ ಹೋಗುತ್ತೆ ಅನ್ನುವಂತಹದ್ದು ನಮ್ಮ ಹಿಂದೂ ಧರ್ಮದ ನಂಬಿಕೆ. ಅದೇ ಕಾರಣದಿಂದಾಗಿ ಕುಂಭಮೇಳದಲ್ಲಿ ಪುಣ್ಯ ಸ್ನಾನ ಅಥವಾ ಪವಿತ್ರ ಸ್ನಾನ ಅನ್ನುವಂತಹದ್ದು ತುಂಬ ಪ್ರಮುಖವಾದಂತಹ ಒಂದು ಅಂಶ ಆಗಿದೆ. ಇನ್ನು ಈ ಕುಂಭಮೇಳದ ಪವಿತ್ರ ಸ್ನಾನಗಳನ್ನ, ಪುಣ್ಯ ಸ್ನಾನಗಳನ್ನ ನೋಡೋದಾದ್ರೆ ಜನವರಿ ಹದಿಮೂರು, ಜನವರಿ ಹದಿನಾಲ್ಕು, ಜನವರಿ ಇಪ್ಪತ್ತೊಂಬತ್ತು, ಫೆಬ್ರವರಿ ಮೂರು, ಫೆಬ್ರವರಿ ಹನ್ನೆರಡು ಮತ್ತು ಫೆಬ್ರವರಿ ಇಪ್ಪತ್ತಾರು. ಜನವರಿ ಹದಿಮೂರರಂದು ನಮಗೆ ಪುಷ್ಯ ಪೌರ್ಣಿಮಾ ಇದೆ. ಜನವರಿ ಹದಿನಾಲ್ಕರಂದು ನಮಗೆ ಮಕರ ಸಂಕ್ರಾಂತಿ ಇದೆ. ಜನವರಿ ಇಪ್ಪತ್ತೊಂಬತ್ತರಂದು ಮೌನಿ ಅಮಾವಾಸ್ಯೆ ಇದೆ. ಫೆಬ್ರವರಿ ಮೂರರಂದು ಬಸಂತ ಪಂಚಮಿ ಇದೆ. ಹಾಗೆ ಫೆಬ್ರವರಿ ಹನ್ನೆರಡರಂದು ಮಾಘ ಹುಣ್ಣಿಮೆ ಇದೆ. ಮುಂದುವರೆದು ಫೆಬ್ರವರಿ ಇಪ್ಪತ್ತಾರರಂದು ಮಹಾಶಿವರಾತ್ರಿ ಇದೆ. ಈ ಆರು ದಿನಗಳಲ್ಲಿ ಯಾರು ಕುಂಭಮೇಳದಲ್ಲಿ ತ್ರಿವೇಣಿ ಸಂಗಮದಲ್ಲಿ ಅಂದ್ರೆ ಗಂಗೆ, ಯಮುನೆ ಮತ್ತು ಸರಸ್ವತಿ ಮೂರೂ ನದಿಗಳು ಕೂಡ ಕೂಡುವಂತಹ ಪ್ರದೇಶದಲ್ಲಿ ಪವಿತ್ರ ಸ್ನಾನವನ್ನ ಅಥವಾ ಪುಣ್ಯ ಸ್ನಾನವನ್ನ ಮಾಡ್ತಾರೋ ಅವರು ತಮ್ಮ ಜೀವನದ ಎಲ್ಲ ಪಾಪಗಳನ್ನು ಕೂಡ ಕಳೆದುಕೊಳ್ತಾರೆ ಅನ್ನುವಂತಹದ್ದು ನಮಗೆ ಹಿಂದೂ ಧರ್ಮದಲ್ಲಿ ತಿಳಿದುಕೊಂಡು ಬಂದಿರುವಂತಹ ನಂಬಿಕೆಗಳಲ್ಲಿ ಒಂದು. ಇನ್ನು ಮುಂದುವರೆದು ಸಮುದ್ರ ಮಂಥನ ಕಾರಣ ಆಗಿರುವಂತಹದ್ದು ವಿಷ್ಣುವಿನಿಂದಲೂ ಮುಂದುವರೆದು ಶಿವನಿಂದಲೂ. ಶಿವ ಒಂದು ವೇಳೆ ಕಾರ್ಕೋಟಕ ವಿಷವನ್ನ ಕುಡಿದೇ ಇದ್ದಿದ್ರೆ ಸಮುದ್ರ ಮಂಥನದಲ್ಲಿ ನಮಗೆ ಅಮೃತವೇ ಸಿಗ್ತಿರ್ಲಿಲ್ಲ. ಹಾಗಂತ ಹೇಳಿ ಕೇವಲ ಶಿವನದ್ದೇ ಪಾತ್ರನ ಅಂತ ಕೇಳಿದ್ರೆ ಇಲ್ಲ. ಒಂದ್ ವೇಳೆ ವಿಷ್ಣು ಮೋಹಿನಿಯ ಅವತಾರವನ್ನ ಧರಿಸದೆ ಎಲ್ಲರಿಗೂ ಕೂಡ ಅಮೃತ ಸಿಕ್ಕಿದ್ದಿದ್ರೆ ಇವತ್ತು ಈ ಪ್ರಪಂಚವೇ ಉಳಿತಿರ್ಲಿಲ್ಲ. ಯಾಕಂತ ಹೇಳಿದ್ರೆ ರಾಕ್ಷಸರು ಕೂಡ ಅಮರರಾಗಿ ಅವರು ಇಡೀ ಪ್ರಪಂಚವನ್ನ ನಾಶ ಮಾಡ್ತಾ ಇದ್ರು. ಹಾಗಾಗಿ ವಿಷ್ಣು ಮತ್ತು ಶಿವ ಇಬ್ಬರದ್ದೂ ಕೂಡ ಸಮುದ್ರ ಮಂಥನದಲ್ಲಿ ಮಹತ್ತರವಾದಂತಹ ಪಾತ್ರ ಇದೆ ಅನ್ನೋ ಕಾರಣಕ್ಕೋಸ್ಕರ ವೈಷ್ಣವರು ಮತ್ತು ಶೈವರು ಇಬ್ಬರೂ ಕೂಡ ಸೇರಿ ಆಚರಿಸುವಂತಹ ವಿಶ್ವದ ಅತಿದೊಡ್ಡ ಧಾರ್ಮಿಕ ಸಮಾರಂಭ ಅದು ಮಹಾಕುಂಭಮೇಳ. ಆ ರೀತಿಯಾದಂತಹ ಮಹಾಕುಂಭಮೇಳಕ್ಕೆ ನಾವೆಲ್ಲರೂ ಕೂಡ ಒಮ್ಮೆ ಸಮಯವನ್ನು ಮಾಡಿಕೊಂಡು ಹೋಗಿ ಬರೋಣ. ನಮ್ಮ ಧರ್ಮದ ಅಸ್ಮಿತೆಯನ್ನ ನಾವೆಲ್ಲರೂ ಕೂಡ ಉಳಿಸಿಕೊಳ್ಳೋಣ. ಮುಂದುವರೆದು ಈ ಕುಂಭಮೇಳದ ಆಚರಣೆಗೆ ನಡೆದಿರುವಂತಹ ತಯಾರಿಯನ್ನ ನೋಡೋದಾದ್ರೆ ಒಂಬತ್ತು ಸಾವಿರ ಕೋಟಿಗಳಷ್ಟು ಇದಕ್ಕೆ ವೆಚ್ಚವನ್ನ ಮಾಡಲಾಗಿದೆ. ಹತ್ತು ಸಾವಿರ ಎಕರೆಗಳಲ್ಲಿ ಈ ಕುಂಭಮೇಳ ನಡೀಲಿಕ್ಕೆ ಸ್ಥಳಾವಕಾಶವನ್ನ ಮಾಡಿ ವ್ಯವಸ್ಥೆಯನ್ನ ಮಾಡಲಾಗಿದೆ. ಮುಂದುವರೆದು ಒಂದೂವರೆ ಸಾವಿರ ಟೆಂಟ್ಗಳನ್ನ, ಶೌಚಾಲಯಗಳನ್ನ ನಿರ್ಮಾಣ ಮಾಡಲಾಗಿದೆ. ಮುಂದೆ ಅಂದ್ರೆ ಜನವರಿ ಹದಿಮೂರರಿಂದ ಫೆಬ್ರವರಿ ಇಪ್ಪತ್ತಾರರವರೆಗೆ ನಲವತ್ತ ಐದು ಕೋಟಿಗೂ ಹೆಚ್ಚು ಜನ ಬರುವಂತಹ ನಿರೀಕ್ಷೆ ಇದೆ. ಅಂದ್ರೆ ವಿಶ್ವದ ಅತಿದೊಡ್ಡ ಧಾರ್ಮಿಕ ಸಮ್ಮೇಳನವಾಗಿ ಕುಂಭಮೇಳ ನಮಗೆ ಅನೇಕ ವರ್ಷಗಳ ಹಿಂದೆಯೇ ನೋಡ್ಲಿಕ್ಕೆ ಸಿಕ್ಕಿದೆ. ಆದರೆ ಈ ಬಾರಿಯ ಅಂದ್ರೆ ನೂರ ನಲವತ್ತು ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುವಂತಹ ಕುಂಭಮೇಳ ಏನಿದೆ, ಇದು ಇಡೀ ವಿಶ್ವವನ್ನೇ ಭಾರತದತ್ತ ತಿರುಗಿ ನೋಡುವಂತಹ ಕಾರ್ಯಕ್ರಮವಾಗಿ ಬದಲಾಗಲಿದೆ. ಆ ರೀತಿಯಾದಂತಹ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಸಾಕ್ಷಿಯಾಗೋಣ. ನಿಮಗೆ ಈ ವಿಡಿಯೋ ಹೇಗನ್ನಿಸ್ತು ಕಮೆಂಟ್ ಮಾಡಿ ಮತ್ತು ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮೆಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಶ್ರೀರಾಮ್.